ಕರ್ನಾಟಕ ರಾಜ್ಯ ಕೇಬಲ್ ಟಿವಿ ದಿನಾಚರಣೆಯ ನಿಮಿತ್ತವಾಗಿ ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ನನ್ನು ವಿತರಣೆ ಮಾಡಲಾಯಿತು.
ಹೋಗ್ಬೇಕನ್ನೋ ಒಂದು ಆಸೆಯಿಂದ ನಾನು ಈ ಒಂದು ಬುಕ್ ವಿತರಣೆ ಕಾರ್ಯಕ್ರಮವನ್ನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇನೆ. ಮುಂದಿನ ಪೀಳಿಗೆಗಳು ನೀವು ಎಲ್ಲ ನೋಡ್ತಿರ್ಬೋದು, ಇಂಟರ್ನೆಟ್ ಯುಗ, ಟಿವಿ ಯುಗ ಇದೇನಿದೆ, ಈಗ ನಡೆದಂತಹ ಸ್ಥಿತಿ ಒಳಗೆ ಟಿವಿ ಮಾಧ್ಯಮ ಭಾಳ ಕಡಿಮೆ ಆಗಿದೆ. ಯಾಕಂತಂದರೆ ಟಿವಿ ಮಾಧ್ಯಮ ನೋಡೋದ್ರಿಂದ ಕಣ್ಣುಗಳು ಹೋಗ್ತವೆ, ಅವು ಹೋಗ್ತವೆ, ಇವು ಹೋಗ್ತವೆ ಅಂತಂದೇಳಿ ಭಾಳ ಕಡಿಮೆ ಆಗಿದ್ರಿಂದ, ಆದರೂ ನಾವು ಈ ಮುಂದೆ ಫ್ಯೂಚರ್ ಪ್ಲ್ಯಾನಿಂಗೋಸ್ಕರ ನಾವು ಇಂಟರ್ನೆಟ್ ಕೇಬಲನ್ನು ಅಳವಡಿಸ್ಬೇಕು ಅಂತಂದೇಳಿ ನಮ್ಮ ರಾಜ್ಯ ಅಸೋಸಿಯೇಷನ್ ಅವರು ತೀರ್ಮಾನವನ್ನು ತೆಗೆದುಕೊಂಡು ಕೇಬಲ್ನೊಳಗಿನ ಇಂಟರ್ನೆಟ್ಟನ್ನು ಆಯೋಜನೆ ಮಾಡಿದ್ದಾರೆ.
ಕನ್ನಡ ಜನಾಭಿವೃದ್ಧಿ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು ಹಾಗೂ ಮುಂಡರಗಿ ತಾಲೂಕು ಕೇಬಲ್ ಆಪರೇಟರ್ ಸಂಘದ ಅಧ್ಯಕ್ಷರಾದ ಗಣೇಶ್ ಎಸ್ ಹಾತಲಗೇರಿ ಹಾಗೂ ಇನ್ನಿತರ ಮುಖಂಡರಿಂದ ಮುಂಡರಗಿ ಪಟ್ಟಣದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಟೆ 1 ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೋಟ್ ಪುಸ್ತಕ ಹಾಗೂ ಪೆನ್ನುಗಳ ವಿತರಣೆಯೊಂದಿಗೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಅನ್ನೋರು ಇದೇ ಶಾಲೆಯಲ್ಲಿ ಕಲಿತು ಇವತ್ತೊಂದು ಒಳ್ಳೆಯ ಹುದ್ದೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಕೆಲಸ ತಾನು ಕಲಿತ ಶಾಲೆ ಅನ್ನೋ ಒಂದು ಅಭಿಮಾನ ಇಟ್ಕೊಂಡು ನಮ್ಮ ಶಾಲೆಯ ಮಕ್ಕಳಿಗೆ ಒಂದು ನೋಟ್ಬುಕ್ ಪೆನ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಶಾಲೆ ಪರವಾಗಿ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶೇಖಪ್ಪ ದಂಡಿನ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಇಟಗಿ ಹಾಗೂ ಸಹ ಶಿಕ್ಷಕ ಶಿಕ್ಷಕಿಯರು ಮತ್ತು ಮುಂಡರಗಿ ತಾಲೂಕು ಕೇಬಲ್ ಆಪರೇಟರ್ ಸಂಘದ ಸದಸ್ಯರುಗಳಾದ ಪ್ರಶಾಂತಪುರದ ಹಾಗೂ ಬೀರಪ್ಪ ಮ್ಯಾಗೇರಿ ಮತ್ತು ಸ್ಥಳೀಯ ಬಿಎಸ್ಎನ್ಎಲ್ ಕಾರ್ಯಾಲಯದ ಜೆಇ ಅವರಾದ ಶಂಕರ್ ಸರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಡರಗಿ ಕೋಟೆ 1ರ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ, ಉಪಾಧ್ಯಕ್ಷರ, ಸರ್ವ ಸದಸ್ಯರ ಹಾಗೂ ಸರ್ವ ಶಿಕ್ಷಕ ಶಿಕ್ಷಕಿಯರ ಹಾಗೂ ವಿದ್ಯಾರ್ಥಿಗಳು ಇನ್ನಿತರರು ಉಪಸ್ಥಿತರಿದ್ದರು. Odachappatigari, 9 Live News, Gadag.